ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಬಿಜೆಪಿಯ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಸಿಕಲ್ ರಾಮಚಂದ್ರೇಗೌಡರ ಐವತ್ತನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಬಿಜೆಪಿಯ ಸೇವಾ ಸೌಧ ಕಚೇರಿಯಲ್ಲಿ ಬಿಜೆಪಿಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರಿಂದ ಹಾಗೂ ಸಿಕಲ್ ರಾಮಚಂದ್ರೇಗೌಡರ ಅಭಿಮಾನಿ ಬಳಗದ ವತಿಯಿಂದ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿ ಅಭಿನಂದನೆಗಳನ್ನು ಸ್ವೀಕರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾತನಾಡಿದ ಸಿಕಲ್ ರಾಮಚಂದ್ರೇಗೌಡರು, ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಸಮಾಜ ಸೇವೆಯನ್ನು ಮಾಡುತ್ತಿದ್ದೇನೆ. ಶಿಡ್ಲಘಟ್ಟ ಅಭಿವೃದ್ಧಿಗೆ ಸದಾ ನಾನು ಸಿದ್ಧನಾಗಿದ್ದೇನೆ. ಅಭಿವೃದ್ಧಿ ಮಾಡಲು ಮುಂದಿನ ಚುನಾವಣೆಯಲ್ಲಿ ನನಗೆ ಅವಕಾಶ ಈ ಕ್ಷೇತ್ರದ ಜನತೆ ಮಾಡಿಕೊಟ್ಟರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರವನ್ನು ನಾನು ಅಭಿವೃದ್ಧಿಯತ್ತ ಕೊಂಡೊಯ್ಯುವಲ್ಲಿ ಶ್ರಮವಹಿಸಿ ಕೆಲಸ ಮಾಡುತ್ತೇನೆಂದು ಈ ಸಂದರ್ಭದಲ್ಲಿ ತಮ್ಮ ಹುಟ್ಟುಹಬ್ಬ ಐವತ್ತನೇ ಹುಟ್ಟುಹಬ್ಬವನ್ನು ಆಚರಿಸಿ ಆಚರಿಸಿಕೊಂಡು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕ್ಕಲ್ ಆನಂದಗೌಡರು, ಯುವ ಮುಖಂಡರಾದ ಹಬಿ ಮಧು, ಶಿಡ್ಲಘಟ್ಟ ನಗರಾಧ್ಯಕ್ಷರಾದ ನರೇಶ್, ನಗರದ ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಬಿಜೆಪಿ ಜಿಲ್ಲಾ ಮುಖಂಡರು, ತಾಲೂಕು ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ನಾಯಕತ್ವದಲ್ಲಿ ನಾಲ್ಕು ಬಾರಿ ಅವರು ಚೀಫ್ ಮಿನಿಸ್ಟರ್ ಆಗಿ, ಮೂರು ಬಾರಿ ಸತತವಾಗಿ ಪ್ರಧಾನಮಂತ್ರಿಗಳಾಗಿ ನಮ್ಮ ದೇಶದಲ್ಲಿ ಇವತ್ತು ತೊಂಬತ್ತು ಭಾಗ ಬಿ ಜೆ ಪಿ ಏನು ಆಡಳಿತ ನಡೆಸ್ತಾ ಇರ್ತಕ್ಕಂಥ ದೇಶದಲ್ಲಿ ಮೋದಿಜಿಯವರ ನಾಯಕತ್ವ ಇಡೀ ದೇಶ ವಿಶ್ವದಲ್ಲೇ ಇವತ್ತು ವಿಖ್ಯಾತಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಪಕ್ಷ ಬಿ ಜೆ ಪಿ. ಆ ಒಂದು ಬಿ ಜೆ ಪಿ ಪಕ್ಷದಲ್ಲಿ ಇವತ್ತು ನನಗೂ ಕೂಡ ಜಿಲ್ಲೆಯಲ್ಲಿ ಆದ್ಯತೆ ಕೊಟ್ಟು ಜವಾಬ್ದಾರಿ ಕೊಟ್ಟು ಕೆಲಸ ಮಾಡಿರ್ತಕ್ಕಂಥ ಪಕ್ಷ ಬಿ ಜೆ ಪಿ ಪಕ್ಷ. ಈ ದಿನ ಏನು ನನ್ನ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಇವತ್ತು ಬೆಳಗ್ಗೆ ತಿರುಪತಿ ವೆಂಕಟರಮಣ ಸ್ವಾಮಿ ಪಾದಗಳಿಗೆ ನಮಸ್ಕಾರ ಮಾಡಿಕೊಂಡು, ತಿರುಪತಿ ದೇವರ ದರ್ಶನ ಮಾಡಿಕೊಂಡು, ಇಡೀ ಜಿಲ್ಲೆ ಹಾಗೂ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭೆಯಲ್ಲಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ಒಳ್ಳೆಯದಾಗಬೇಕು. ಏನು ಈಗಾಗಲೇ ನಾನು ಸೋಮೇಶ್ವರ ದೇವಸ್ಥಾನ ಕೋಟೆ ಸರ್ಕಲ್ ಇರ್ತಕ್ಕಂಥ ಕೋಟೆ ಅಂತ ಹೇಳಿದ್ರೆ ಶಿಡ್ಲಘಟ್ಟದಲ್ಲಿ ಇತಿಹಾಸದಲ್ಲಿ ರಾಜರ ಥರ ಬದುಕಿರ್ತಕ್ಕಂಥ ಒಂದಷ್ಟು ಜನ ಏನು ಕೋಟೆ ಸರ್ಕಲಲ್ಲಿ ದೇವಸ್ಥಾನ ಕಟ್ಟಿದ್ರು, ಸೋಮೇಶ್ವರ ದೇವಸ್ಥಾನ ಶಿಥಿಲಗೊಂಡಿತ್ತು. ಮತ್ತೆ ಇತಿಹಾಸ ಮರುಕಳಿಸಬೇಕು ಅಂತೇಳಿ ಇವತ್ತು ಅದಕ್ಕಿಂತ ಚೆನ್ನಾಗಿ ಇವತ್ತು ಕಲ್ಲಿನಲ್ಲಿ, ಬರೀ ಕಲ್ಲಲ್ಲಿ ಶೃಂಗಾರ ಮಾಡಿ, ಕಲ್ಲಲ್ಲಿ ಕೆತ್ತನೆ ಮಾಡಿ ಸಾಕಷ್ಟು ಇತಿಹಾಸ ತೋರಿಸ್ತಕ್ಕಂಥ ದೇವಸ್ಥಾನನ ಇವತ್ತು ಎಲ್ಲ ಮುಖಂಡರು, ತೋಪ್ಡಾ ನಾಗರಾಜ್ ಅವರು ಶಿಡ್ಲಘಟ್ಟದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ, ಅವ್ರ ಜೊತೆಗೆ ಸಾಕಷ್ಟು ಪಕ್ಷಾತೀತವಾಗಿ ಎಲ್ಲರೂ ಮುಖಂಡರು ಸೇರಿಕೊಂಡು ನಾವು ಕೂಡ ಸೇರಿಕೊಂಡು ಸರ್ಕಾರದಿಂದ ಕೊಟ್ಟು ಒಂದಷ್ಟು ಅನುದಾನ ತಗೊಂಡು ಇವತ್ತು ಶಿಡ್ಲಘಟ್ಟ ಇತಿಹಾಸ ಬರೀತಕ್ಕಂಥ ಒಂದು ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ, ಈಶ್ವರನ ಸನ್ನಿಧಿ ಏನು ಇವತ್ತು ಮಾಡಿರ್ತಕ್ಕಂಥದ್ದು ಶಿಡ್ಲಘಟ್ಟಕ್ಕೆ ಇವತ್ತು ವರದಾನ. ಶಿಡ್ಲಘಟ್ಟ ಇತಿಹಾಸನ ತೋರಿಸ್ತಕ್ಕಂಥ ದೇವಸ್ಥಾನ ಮಾಡಿ ನಾವು ಕೂಡ ಹೋಗಿ ಇವತ್ತು ದೇವರ ಕೃಪೆಗೆ ಆಶೀರ್ವಾದ ಪಡ್ಕೊಂಡು ತಿರುಪತಿಯಿಂದ ನೇರ ಬಂದು ಅಲ್ಲಿಗೆ ಹೋಗಿ, ಅದೇ ರೀತಿ ಒಂದು ಶಿಡ್ಲಘಟ್ಟದಲ್ಲಿ ಆರೋಗ್ಯ ಕೇಂದ್ರ ಏನಿದೆ, ಆರೋಗ್ಯ ಕೇಂದ್ರದಲ್ಲಿರ್ತಕ್ಕಂಥ ಒಂದಷ್ಟು ಯಾರು ಆರೋಗ್ಯ ಕೆಟ್ಟಿತ್ತು, ಯಾರು ಪೇಷಂಟ್ ಇದ್ದು ಅವ್ರಿಗೊಂದು ಹಣ್ಣು ಹಂಪಲ ಕೊಟ್ಟು, ಅದ್ರ ಜೊತೆಗೆ ನಾವು ಹೋಗಿ ಅಂದು ಮಕ್ಕಳಿರ್ತಕ್ಕಂಥ ಶಾಲೆ, ಸಾಕಷ್ಟು ಮಕ್ಕಳಿದ್ದಾರೆ ಅಲ್ಲಿ. ಆ ಮಕ್ಕಳಿಗೆ ಆಹಾರ ಪೌಷ್ಟಿಕತೆಗಳೆಲ್ಲ ಸ್ವಲ್ಪ ಕಮ್ಮಿ ಕಾಣಿಸ್ತಾ ಇತ್ತು. ನಾವು ಕೂಡ ಇವತ್ತು ಹೋಗಿ ಒಂದಷ್ಟು ಮಲಗಕ್ಕೆ ಒಂದಷ್ಟು ಚಾಪೆ ದಿಂಬು ಕೊಟ್ಟು ಊಟ ಕೊಟ್ಟು ಇವತ್ತೊಂದು ನನ್ನ ಮನಸ್ಸಿಗೆ ಬಂದಿರತಕ್ಕಂಥದ್ದು ಮಕ್ಕಳಿಗೆ ಪೌಷ್ಟಿಕಾಂಶ ಕೊಡಬೇಕು, ದಿನ ದಿನ ಅವ್ರಿಗೊಂದು ಮೊಟ್ಟೆ, ದಿನ ಅವ್ರಿಗೊಂದು ಹಾಲು ಕೊಡಬೇಕಂತ ನಾನು ಆ ಶಾಲೆ ಇರೋವರೆಗೂ ನಾನು ಕೊಡ್ತೀನಿ ಅಂತ ಇವತ್ತು ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ. ನಮ್ಮ ಜವಾಬ್ದಾರಿ ತೊಗೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ನಾನು ಮುಗಿಸ್ಕೊಂಡು ಇವತ್ತು ನಮ್ಮ ಕಚೇರಿಯಲ್ಲಿ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ಬಂದಿರತಕ್ಕಂಥ ನಮ್ಮ ಮುಖಂಡರು ಬಂದಿದ್ದಾರೆ, ನಮ್ಮ ತಾಲೂಕು ಮುಖಂಡರು, ಕ್ಷೇತ್ರದ ಮುಖಂಡರು ಎಲ್ಲ ಬಂದಿದ್ದಾರೆ. ಅವರ ನನ್ನ ಬರ್ತ್ಡೇ ವಿಶಸ್ ಮಾಡೋಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳಿ ಈ ಒಂದು ಬಿ ಜೆ ಪಿ ಪಕ್ಷದಲ್ಲಿ ನನಗೂ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯದ ರಾಷ್ಟ್ರದ ನಾಯಕರು ಕೂಡ ಧನ್ಯವಾದಗಳನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ. ಆದರೂ ಕೂಡ ಏನೇನೋ ಮಾಡಬೇಕು, ಇನ್ಮೇಲೆ ಜ ನಾವು ಜವಾಬ್ದಾರಿ ತಗೊಂಡು ನಮ್ಮ ನಮ್ಮ ಎಲ್ಲ ಇರ್ತಕ್ಕಂಥ ಆ ವಾರ್ಡಲ್ಲಿ ಇರ್ತಕ್ಕಂಥ ನಮ್ಮ ಲೀಡರ್ಗಳು ಕೂಡ ಹೇಳಿ ಆಗಾಗ್ಗೆ ಹೋಗಿ ಚೆಕ್ ಮಾಡಿ ಅಲ್ಲೆಲ್ಲ ಏನು ಕುಂದು ಕೊರತೆ ಇದ್ರೆ ನೋಡಿ, ಸರ್ಕಾರದಿಂದ ಕೊಡೋದು ಕಮ್ಮಿ ಆದರೆ ನಾವು ಕೊಡೋಣ ಅಂತ ನಾವು ತೀರ್ಮಾನ ಮಾಡಿ ಇವತ್ತು ಹೇಳಿ ಬಂದಿದ್ವಿ. ಇನ್ನು ಮುಂದೆ ಬಂದಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಕುಂದು ಕೊರತೆಗಳು ನಾವು ನೋಡ್ತೀವಿ.
ಎಲ್ಲ ಮಾಡೋಕ್ಕೆ ದಾನಿಗಳು ಬರ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಅದೆಲ್ಲ ಕರೆಕ್ಟೇ. ಸ್ವಚ್ಛತೆ ಭಾಳ
ಅದನ್ನು ಅದನ್ನು ಕೂಡ ಈಗ ಒಂದಷ್ಟು ವಾರ್ಡಲ್ಲಿ ಇರ್ತಕ್ಕಂಥ ಮುಖಂಡರು ಹೇಳಿದ್ವಿ ನಾವೀಗ, ಅವರು ನೋಡ್ತೀವಿ ಅಂತ ಹೇಳಿದ್ರೆ ನಾವು ಕೂಡ ಅದು ನೋಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಎಷ್ಟು ಜನ ಮಕ್ಕಳಿದೆ ಸರ್? ಎಷ್ಟು ಮೊಟ್ಟೆ ಕೊಡ್ತೀರಾ? ಎಷ್ಟು?
ಇವತ್ತು ಅಲ್ಲಿ ಅರವತ್ತು ಜನ ಮಕ್ಕಳಿದ್ರು. ಅರವತ್ತು ಜನಕ್ಕೆ ದಿನಕ್ಕೊಂದು ಮೊಟ್ಟೆ, ಒಂದು ಹತ್ತು ಲೀಟರ್ ಹಾಲು ಕೊಡೋದು ಅಂತ ಹೇಳ್ತಕ್ಕಂಥದ್ದೇ. ಅರವತ್ತಲ್ಲ ಆರುನೂರು ಆಗಲಿ ಆರು ಸಾವಿರ ಆಗಲಿ ನನ್ನ ಜವಾಬ್ದಾರಿ ಇದೆ. ನಾನು ಆ ಮಕ್ಕಳ ಅಂಧ ಸ್ಕೂಲಲ್ಲಿ ಇರ್ತಕ್ಕಂಥವ್ರು ಅವ್ರಿಗೂ ಕೂಡ ಅಷ್ಟೂ ಜವಾಬ್ದಾರಿ ತಗೊಂಡು ನಾನು ಮಾಡ್ತಕ್ಕಂಥ ಡಿಸಿಷನ್ ಮಾಡಿ ಇವತ್ತು ಹೇಳ್ಬೋದು. ಪರವಾಗಿಲ್ಲ, ಪ್ರಸಾದ ತುಪ್ಪ ಹಾಕಿರೋದು ಏನು ಏ ಇಟ್ಕೊಳ್ಳಪ್ಪ ಎರಡು ಬೆಳ್ಳುಳ್ಳಿ.
ಈ ಕಡೆ.
ತಿರುಪತಿ ವೆಂಕಟರಮಣ ಸ್ವಾಮಿ ಆಶೀರ್ವಾದ.
ನನ್ನ ಜೀವನದಲ್ಲಿ ಕೂಡ ಫಸ್ಟ್ ಇನ್ನಿಂಗ್ಸ್ನ ಕಂಪ್ಲೀಟ್ ಮಾಡಿ ಐವತ್ತು ವರ್ಷ ಮುಕ್ತಾಯ ಆಗಿದೆ. ಸೆಕೆಂಡ್ ಇನ್ನಿಂಗ್ಸ್ಗೆ ನಾನು ಕಾಲಿಟ್ಟಿದ್ದೀನಿ. ಈಗ ರಾಜಕೀಯ ಒಂದು ಕ್ಷೇತ್ರದಲ್ಲಿ ಕೂಡ ಕಾರ್ತಿಕ ಮಾಸದಲ್ಲಿ ರಾಜಕೀಯ ವಲಯದಲ್ಲಿ ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಜನರು ನನಗೆ ಬೆಂಬಲ ಕೊಟ್ಟು ನನಗೆ ಒಂದಷ್ಟು ಶಕ್ತಿ ಕೊಟ್ಟರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಕುಂದುಕೊರತೆಗಳಿಗೆ ಎಲ್ಲ ಕೆಲಸ ಮಾಡ್ತಕ್ಕಂಥ ಒಂದು ನನಗೊಂದು ಎಲ್ಲರೂ ಆಶ್ವಾಸನೆ ಕೊಟ್ಟು ಮತ ಹಾಕಿ ನನಗೆ ಒಂದು ಸರಿ ಪದವಿ ಕೊಟ್ಟಿದ್ದೆ. ಆದರೆ ಎಲ್ಲರ ಜೊತೆ ನಿಂತು ಕೆಲಸ ಮಾಡ್ತಕ್ಕಂಥ ನನಗೊಂದು ಆಸೆ ಇದೆ. ಹಂಗಾಗಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಈ ರಾಜಕಾರಣದಲ್ಲಿ ಕೂಡ ಜಿಲ್ಲೆಯಲ್ಲಿ ನಾಯಕತ್ವ ತಗೊಂಡು ಜಿಲ್ಲೆಯಲ್ಲಿ ಐದು ಕ್ಷೇತ್ರದಲ್ಲಿ ನಾವು ಎನ್ ಡಿ ಎ ಗೆಲ್ಲಬೇಕು, ಬಿ ಜೆ ಪಿ ಗೆಲ್ಲಬೇಕು ಅಂತ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಸಾಕಷ್ಟು ನಮ್ಮ ಮುಖಂಡರು, ನಾನು ಕೇಕ್ ಕಟ್ ಮಾಡಲ್ಲ ಅಂತ ಹೇಳಿದ್ದೆ, ಆದರೂ ಕೂಡ ತಿರುಪತಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡ್ಬಂದು ಸೋಮೇಶ್ವರ ದೇವಸ್ಥಾನದ ಆಶೀರ್ವಾದ ಪಡ್ಕೊಂಡು ಸಾಕಷ್ಟು ನಮ್ಮ ಮುಖಂಡರು ಜಿಲ್ಲೆಯಿಂದ ಗೌರಿಬಿದನೂರಿಂದ ಇರ್ಬೋದು, ಚಿಕ್ಕಬಳ್ಳಾಪುರದಿಂದ ಇರ್ಬೋದು, ಒಂದಷ್ಟು ಬಾಗೇಪಲ್ಲಿಯಿಂದ, ಚಿಂತಾಮಣಿಯಿಂದ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಬಿ ಜೆ ಪಿ ನಾಯಕರು, ನಮ್ಮ ನಮ್ಮ ಯುವ ಮುಖಂಡ ಅಭಿ ಕೂಡ ಬಂದಿದ್ದಾರೆ, ನಮ್ಮ ಅಜಿತ್ ಬಂದಿದ್ದಾರೆ, ಎಲ್ಲ ಯುವಕರು ಎಲ್ಲ ಇವರೆಲ್ಲ ಈ ಸರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೆಲಸ ಮಾಡ್ಬೇಕಂತ ಅವ್ರ ಹತ್ರ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯುವ ಪಡೆ ಕಟ್ಟಬೇಕು ಅಂತ ದೊಡ್ಡ ಮಟ್ಟಕ್ಕೆ ನಮಗೂ ಆಸೆ ಇದೆ. ಯುವಕರಿಗೂ ಕೂಡ ಇವತ್ತು ಜವಾಬ್ದಾರಿ ಕಟ್ಟಿ ಇವತ್ತೇನು ನಮ್ಮ ಬಿ ಜೆ ಪಿ ನಾಯಕರೆಲ್ಲ ಬಂದು ಇವತ್ತು ನಮಗೆ ಒಂದಷ್ಟು ಶಾಲುಕು ಹಾಕಿದ್ದಾರೆ, ಹಾರ ಹಾಕಿದ್ದಾರೆ, ಟೋಪಿ ಹಾಕಿದ್ದಾರೆ, ಪೇಟ ಮೈಸೂರು ಪೇಟ ಹಾಕಿದ್ದಾರೆ. ಸಾಕಷ್ಟು ಪ್ರೀತಿ ಅಭಿಮಾನದಿಂದ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದ ದೊಡ್ಡ ಮಟ್ಟಕ್ಕೆ ಒಂದು ಲಕ್ಷ ಹೆಚ್ಚು ಮತ ಪಡೆದು ನಾವು ಗೆಲ್ಬೇಕಂತಕ್ಕಂಥ ಆಶೆ ಕಿರಣದಲ್ಲಿ ಇವತ್ತಿದ್ದೀನಿ. ನಾವು ಶಿಡ್ಲಘಟ್ಟದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ನಮ್ಮ ಪಕ್ಷನ ಬೆಳೆಸಬೇಕು, ಜನರು ಕೆಲಸ ಮಾಡಬೇಕು ಅಂತ ಎಲ್ರಿಗೂ ಆಸೆ ಇದೆ, ನನಗೂ ಆಸೆ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.